ಈ ಮದ್ದೂರು ವಡೆ ಶುರು ಆಗಿರೋದು ಸಾವಿರದ ಒಂಬೈನೂರ ಹದಿನೇಳನೇ ಇಸ್ವಿ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಅಂತ ಹೇಳ್ತಾರೆ, ಪಕ್ಕಾ ಡೇಟು ನಮಗೆ ಗೊತ್ತಿರೋ ಪ್ರಕಾರ.
ಹ್ಞೂ ಹ್ಞೂ ಓಕೆ
ಇದು ಅವತ್ತಿನ ದಿನ ಬರ್ತಿದ್ದಂಥ ಟ್ರೈನ್ಗಳಲ್ಲಿ ಮಾರ್ತಿದ್ದಂಥ ಒಂದು ಪಕೋಡ ಆದಂಥದ್ದು ಕತೆ ಮದ್ದೂರು ವಡೆ.
ಹ್ಞೂ ಓಕೆ ಮದ್ದೂರು ಅಂದರೆ ಮದ್ದೂರು ಟಿಫನೀಸು. ಎಲ್ಲರೂ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು Kannada Food Channel. ಇವತ್ತು ನಾನು ಎಲ್ಲಿದೆ ಅಂದರೆ ಮದ್ದೂರು ಗೈಸ್. ಮದ್ದೂರು ಅಂತ ಹೇಳಿದ ತಕ್ಷಣ ಎಲ್ರಿಗೂ ನೆನಪಾಗೋದು ಒಂದು ಐಟಮು. ಆ ಐಟಮ್ನೇ ನಾನು ಟೇಸ್ಟ್ ಮಾಡೋಕ್ಕೆ ಬಂದಿದ್ದೀನಿ, ಮದ್ದೂರು ವಡೆ. ಯಾವ ಜಾಗ ಅಂದರೆ ಕಳೆದ ನೂರ ಆರು ವರ್ಷಗಳಿಂದ ಸೂಪರ್ ಆಗಿ ನಡೆಸ್ಕೊಂಡು ಬರ್ತಿರುವಂಥ ಮದ್ದೂರು ಟಿಫನೀಸ್ ಗೈಸ್. ನೈನ್ಟೀನ್ ಸೆವೆಂಟೀನಲ್ಲಿ ಶುರುವಾಗಿರುವಂಥ ಒಂದು brand, birth place of Maddur vada ಅಂತ ಕೂಡ ಇದನ್ನ ಹೇಳ್ತಾರೆ ಗೈಸ್. ಓಲ್ಡ್ ಮೈಸೂರು ಹೈವೇಲಿ ಲೊಕೇಶನ್ ಆಗಿರುವಂಥ ಒಂದು ಜಾಗ. ಯಾರೇ ಈ ರೋಡಲ್ಲಿ ಟ್ರಾವೆಲ್ ಆದರೂ ಮಸ್ಟ್ ಒಂದು ಸ್ಟಾಪ್ ಕೊಟ್ಟು ಅವ್ರ ಫುಡ್ಸ್ನ ಟೇಸ್ಟ್ ಮಾಡ್ಕೊಂಡು ಹೋಗ್ತಾರೆ. ನಾನು ಚಿಕ್ಕ ವಯಸ್ಸಿನ ಈ ಕಡೆ ಬಂದಾಗ ಮಿಸ್ ಮಾಡದೆ ಟೇಸ್ಟ್ ಮಾಡ್ಕೊಂಡು ಹೋಗಿರುವಂಥ ಒಂದು ಪ್ಲೇಸು. ಲೋಕಲಿ ತುಂಬಾನೇ ತುಂಬ ಪಾಪ್ಯುಲರ್ ಆಗಿರುವಂಥ ಒಂದು ಜಾಗ ಅಂತಲೇ ಹೇಳ್ಬೋದು guys. Not only Maddur vada, tiffin items, lunch ಈ ಥರ ಸ ಸರ್ವ್ ಮಾಡಿಕೊಂಡು ಬರ್ತಾಯಿದ್ದಾರೆ. ಬಟ್ ಮೇಯ್ನ್ ಆಗಿ ಮುಕ್ಕಾಲು ಭಾಗ ಜನ ಬರೋದೇ ಅವರ ಮದ್ದೂರು ವಡೆ ಟ್ರೈ ಮಾಡೋದಕ್ಕೋಸ್ಕರ. ನಾನು ಇವತ್ತು ಅದಕ್ಕೆ ಬಂದಿದ್ದೀನಿ. ಸೊ ಹೋಗೋಣ, ಅವ್ರ ಹತ್ರ ಮಾತಾಡ್ಸೋಣ, ಯಾವಾಗ ಶುರುವಾಗಿತ್ತು ಅವರ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು. ಬಿಸಿ ಬಿಸಿ ಮದ್ದೂರು ವಡೆ ಆಲ್ರೆಡಿ ಆಗ್ತಾ ಇದ್ದಾರೆ, ಹೋಗಿ ನೋಡ್ಕೊ ಬಂದೆ, ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಾವು ಮುಂಚೆ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾರೆ ಲೈಕ್, ಶೇರು, ಕಮೆಂಟು ಮರಿದೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. Let's start, ಬನ್ನಿ ಹೋಗೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ಚತುರಾ ಭಟ್ ಅಂತ.
ಓಕೆ, ಮದ್ದೂರು ಟಿಫನೀಸ್ ಯಾವಾಗ ಶುರುವಾಯಿತು? ಅದಕ್ಕಿಂತ ಮುಂಚೆ ಮದ್ದೂರು ವಡೆ ಇಂಟ್ರೊಡ್ಯೂಸ್ ಮಾಡಿದ್ದು ನೀವೇ ಅಂತ ಹೇಳಿದ್ದಾರೆ. ಬರ್ತ್ ಪ್ಲೇಸ್ ಆಫ್ ಮದ್ದೂರು ವಡೆ, ಅದರ ಹಿಸ್ಟ್ರಿ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಈ ಮದ್ದೂರು ವಡೆ ಶುರುವಾಗಿರೋದು ಸಾವಿರದ ಒಂಬೈನೂರ ಹದಿನೇಳನೇ ಇಸ್ವಿ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಅಂತ ಹೇಳ್ತಾರೆ, ಪಕ್ಕಾ ಡೇಟು ನಮಗೆ ಗೊತ್ತಿರೋ ಪ್ರಕಾರ.
ಹ್ಞೂ ಹ್ಞೂ ಓಕೆ
ಇದು ಅವತ್ತಿನ ದಿನ ಬರ್ತಿದ್ದಂಥ ಟ್ರೈನ್ಗಳಲ್ಲಿ ಮಾರ್ತಿದ್ದಂಥ ಒಂದು ಪಕೋಡ ಆದಂಥದ್ದು ಕತೆ ಮದ್ದೂರು ವಡೆ.
ಹ್ಞೂ ಓಕೆ
ಅವತ್ತು ಟ್ರೈನು ನಿಯಮ ಸಮಯದಿಂದ ಮುಂಚೆ ಬಂದಿದ್ರಿಂದ ಅವತ್ತಿನ ದಿವಸ ಪಕೋಡ ಬಿಟ್ಟು ಅದು ಬೇಗ ಇದಾಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಆ ಪಕೋಡನ ತಟ್ಟಿ ಎಣ್ಣೆಯಲ್ಲಿ ಬಿಟ್ಟಾಗ ಅವತ್ತಾಗದಂಥ ಒಂದು ವಡೆ, ಅದಕ್ಕೆ ಅವತ್ತಿನ ದಿವಸ ಹೆಸರು ಬಂದಿರಲಿಲ್ಲ.
ಓಕೆ
ಅದ್ರ ಮಾರನೇ ದಿವಸ ಅದೇ ಪ್ಯಾಸೆಂಜರು ಮತ್ತೆ ಬಂದು ಕೇಳಿದಾಗ, ನಿನ್ನೆ ಕೊಟ್ಟಿದ್ರಲ್ಲ ಆ ವಡೆ ಕೊಡಿ ಅಂತ ಕೇಳಿದಾಗ, ಆ ವಡೆ ಹೆಸರು ಏನು ಅಂತ ಅವ್ರು ಕೇಳಿದಾಗ ಅಲ್ಲಿದ್ದಂಥ ಒಬ್ಬ ವ್ಯಕ್ತಿ, ಅದನ್ನು ಕೊಡ್ತಿದ್ದಂಥ ವ್ಯಕ್ತಿ ಅದಕ್ಕೆ ಕೊಟ್ಟಂಥ ಹೆಸರೇ ಮದ್ದೂರು ವಡೆ.
ಹಾಂ ಹಾಂ ಓಕೆ
ಈ ಮದ್ದೂರು ವಡೆಯ ಒಂದು ಹಿಸ್ಟ್ರಿ ಈ ರೀತಿಯಲ್ಲಿ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಇದನ್ನು ಶುರು ಮಾಡಿದವರು ಅವತ್ತಿನ ಕಾಲದಲ್ಲಿ ಮಧ್ವಾಚಾರ್ಯರು ಅಂತ ಹೇಳಿ ಅವರು ಆ ಒಂದು ರೈಲ್ವೆ ಸ್ಟೇಷನ್ ಕ್ಯಾಂಟೀನ್, ಅಂದರೆ we are R canteen ಅಂತ ಮಹಾರಾಜರು ಏನು ಮಾಡಿಕೊಟ್ಟಿದ್ರು ಅದನ್ನು ನಡೆಸ್ತಿದ್ದವರು ಅವರು.
ಹ್ಞೂ ಹ್ಞೂ
ಅದಾದ ನಂತರ ಅದನ್ನು ಹೆಬ್ಬಾರರು ನಡೆಸಿದ್ರು, ಅದಾದ ನಂತರ ಗೋಪಾಲಯ್ಯನವ್ರು ನಡೆಸಿದ್ರು, ಅದಾದ ನಂತರ ಡಿ ಸುಬ್ರಹ್ಮಣ್ಯ ಅಂತ ನಮ್ಮ ಚಿಕ್ಕಪ್ಪ ನಡೆಸಿದ್ರು, ಅದಾದ ನಂತರ ಡಿ ಜಯಪ್ರಕಾಶ್ ಇವತ್ತು ಮದ್ದೂರು ಟಿಫಾನಿಸ್ನ ಪ್ರಮುಖ ಓನರ್ ಏನಿದ್ದಾರೆ ಅವರು ಅದನ್ನ ನಡ್ಸ್ಕೊಂಡ್ ಬಂದಂಥದ್ದು.
ಓಕೆ ಓಕೆ
ಇಲ್ಲಿ ಗೋಪಾಲಯ್ಯನವರು ಅಂತ ಯಾರಿದ್ದಾರೆ ಅವರು ಪ್ರಕಾಶ್ ಅವರ ತಂದೆ.
ಹಾಂ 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 ಓಕೆ. ಮದ್ದೂರು ಟಿಫನೀಸ್ ಅನ್ನೋದು ಯಾರು ಇಂಟ್ರೊಡ್ಯೂಸ್ ಮಾಡಿದ್ರು, ಅದೇ ಯಾವಾಗ ಬಿಲ್ಡ್ ಆಯಿತು?
ಮದ್ದೂರು ಟಿಫಾನಿಸ್ ಅನ್ನೋದು ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಕಟ್ಟಡ ಕಟ್ಟಕ್ಕೆ ಶುರು ಮಾಡಿದ್ದು.
ಓಕೆ
ಇದು ಇವತ್ತಿನ ದಿವಸ ಏನು ನೋಡ್ತಾ ಇದ್ದೀರಿ ಈ ಮದ್ದೂರು ಟಿಫಾನಿಸು, ಇದು ಹೊಸ ಜಾಗ, ಇದು ಹೊಸ ಜಾಗದಲ್ಲಿ ನಿರ್ಮಿತವಾಗಿರೋದು.
ಹ್ಞೂ ಹ್ಞೂ ಓಕೆ
ಇದರ ಹಳೆ ಜಾಗದಲ್ಲಿ ಇಲ್ಲೇ ಪಕ್ಕದಲ್ಲಿ ನಾಲ್ಕು ಬಿಲ್ಡಿಂಗ್ ಇಂದ ಆ ಕಡೆಗೆ ನಮ್ಮ ಮದ್ದೂರು ಟಿಫಾನಿಸ್ ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿ ಮೇ ಮೂವತ್ತೊಂದನೇ ತಾರೀಕು ಪ್ರಾರಂಭ ಆಗಿತ್ತು.
ಓಕೆ ಹ್ಞೂ
ಆವತ್ತಿನ ದಿನ ಯಾವ ಜನಗಳು ಬರ್ತಿದ್ದಂಥದ್ದು ಎಲ್ಲ ರೈಲ್ವೆ ಸ್ಟೇಷನ್ಗಳಿಗೆ ಕಾರ್ಗಳೆಲ್ಲ ಬರ್ತಾ ಇತ್ತು.
ಓಕೆ
ಅಲ್ಲಿ ತುಂಬ ರಶ್ ಆಗ್ತಾ ಇತ್ತು, ನಮಗೆ ಟ್ರೈನ್ಗೂ ಕೊಡೋಕ್ಕಾಗ್ತಿರ್ಲಿಲ್ಲ, ಇತ್ಲಗಡೆ ಕಾರ್ಗೂ ಕೊಡೋಕ್ಕಾಗ್ತಿರ್ಲಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಹೈವೇಗೆ ಬರೋಣ ಅನ್ನೋ ಉದ್ದೇಶದಲ್ಲಿ ಆವತ್ತಿನ ದಿವಸ ಬಂದಂಥದ್ದು ಮದ್ದೂರು ಟಿಫಾನಿಸ್ ಅನ್ನೋದು ರೋಡ್ಗೆ ಬಂತು ಅವತ್ತು.
ಓಕೆ ಹಾಂ ಹಾಂ
ಅದಾದ ನಂತರ ಇವತ್ತಿನ ದಿವಸ ನಿಮಗೆ ರೋಡ್ನಲ್ಲಿ ತುಂಬ ಜನ ಈ ಥರದ್ದು ಒಂದು ವ್ಯವಹಾರಗಳನ್ನ ಮಾಡ್ತಾರೆ.
ಹಾಂ ಹಾಂ
ಬಟ್ ನಿಮಗೆ ಒರಿಜಿನಲ್ ಅಥೆಂಟಿಕ್ ಮದ್ದೂರು ವಡೆ ಬೇಕು ಅಂದರೆ ಮದ್ದೂರು ಟಿಫಾನಿಸ್ಗೆ ಬರಬೇಕು.
Okay
Sir, one special dosa, one special Maddur vada.
okay Super, thanks ಅಣ್ಣ.
Okay, thank you sir.
S, ನಮ್ಮ ಫುಡ್ಡು ಬಂದಾಗಿದೆ. ನಾನು ಲಿಟ್ರಲಿ ಜಾಗಕ್ಕೆ ಬಂದಿದ್ದು ಅವ್ರ ಮದ್ದೂರು ವಡೆ ಮಾತ್ರ ಟ್ರೈ ಮಾಡಲಿಕ್ಕೋಸ್ಕರ ಗೈಸ. ಅದೊಂದು ಸಾಕು, ನಾನು ಟ್ರೈ ಮಾಡ್ಕೊಂಡು ಹೊರಡ್ತೇನೆ ಅಂದರೆ, ಇಲ್ಲ ಸರ್ ನಮ್ಮಲ್ಲಿ ಒಂದು ಸ್ಪೆಷಲ್ ದೋಸೆ ಇದೆ, ಮಸಾಲೆ ದೋಸೆ ಟೈಪಲ್ಲಿ ಮಾಡ್ತೀವಿ, ಬಟ್ ತುಂಬಾ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನು ಒಂದು ತೊಗೊಬಂದು ಕೊಟ್ಟಿದ್ದಾರೆ. Let's taste the masala dosa, ನಂತರ ಮದ್ದೂರು ವಡೆ, ಒಂದು ಕಾಫಿ. ಈ ದೋಸೆ ಅಂತೂ ಮಾಡೋ ಶಾರ್ಟ್ ಪ್ರಾಬಬ್ಲಿ ಹಾಕಿರ್ಬೋದು. ನಾನಂತೂ ಎಷ್ಟು ಐಟಮ್ ಒಳಗೆ ಹೋಯ್ತು ಗೊತ್ತಾ. ಆ ಕಲರ್ ನೋಡಿ ಒಂಥರ ಅಥೆಂಟಿಕ್ ದೋಸೆ ಕಲರ್ ಯಾವ ಥರ ಇರುತ್ತೋ ಸೇಮ್ ಟು ಸೇಮ್ ಅದೇ ಥರ ಇದೆ ಗೈಸ್. ಚಟ್ನಿ ವಿತ್ ಸಾಂಬಾರ್ ಕೊಟ್ಟಿದ್ದಾರೆ. ಇದನ್ನು ಸ್ವಲ್ಪ ಸೈಡ್ಗೆ ಇಟ್ಬಿಟ್ಟು ನಾನು ನಿಮಗೆ ಇದರ ಒಳಗಡೆ ತೋರಿಸ್ತೀನಿ ನೋಡಿ. ಒಂದು ವೆಯ್ಟ್ನ ಹೋಲ್ಡ್ ಮಾಡ್ದಂಗೆ ಒಂದು ಫೀಲು. ಹೆವಿ ತುಪ್ಪ, ಹೆವಿ ಆಯಿಲು ಹಾಕಿದ್ದಾರೆ ನೋಡಿ. ಲಿಟ್ರಲಿ ಕೈ ಅಂತೂ ಹಾಗೆ ಅಂಟ್ಕೊಬಿಡ್ತು, ತೆಗಿಯೋಕ್ಕಾಯ್ತಾ ಇಲ್ಲ, ಹಂಗೆ ತಗೋತೀನಿ. ಚೀಸು, ಆಲೂಗಡ್ಡೆ ಪಲ್ಯ, ಅದಾದಮೇಲೆ ಕೊತ್ತಂಬರಿ, ಕ್ಯಾರೆಟು, ಈರುಳ್ಳಿ, ಸುಮಾರು ಐಟಮ್ಸ್ ಇನ್ಫ್ಯೂಸ್ ಆಗಿದೆ ಅಂತಲೇ ಹೇಳ್ಬೋದು ಗೈಸ್. ಪ್ರೆಸ್ ಮಾಡಿದ್ರೆ ನಿಮಗೆ ಜಿನುಗುತ್ತೆ ಆ ಕಡೆ ತುಪ್ಪ, ಆಯಿಲು, ಬೆಣ್ಣೆ ಅಂತೂ. ಟೇಸ್ಟ್ ಮಾಡೋಣ. ರಿಚ್ ಆಫ್ ಫ್ಲೇವರ್ಸ್ ಅಂತಲೇ ಹೇಳ್ಬೋದು. ಒಂಥರ ಸುಮಾರು ಐಟಮ್ಸ್ನ ಇನ್ಫ್ಯೂಸ್ ಮಾಡಿರೋ ಒಂದು ಬೈಟ್ ತಿಂದಿದ ತಕ್ಷಣ ಒಂಥರ ಬ್ಲಾಸ್ಟ್ ಕೊಡುತ್ತೆ ಅಂತಲೇ ಹೇಳ್ತೀನಿ ಗೈಸ್. ದೋಸೆ ಕ್ರಿಸ್ಪ್ ಇದೆ, ಒಳಗಡೆ ಹಾಕಿರುವಂಥ ಚೀಸು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ನಂತರ ಚಟ್ನಿ ಪುಡಿ ಹಾಕ್ತಾರೆ, ಕೆಂಪು ಚಟ್ನಿ. ಅದಾದಮೇಲೆ ಆಲೂಗಡ್ಡೆ ಪಲ್ಯ ತಿರ್ಗಾ ಹಾಕ್ಬಿಟ್ಟು ಸ್ಮ್ಯಾಶ್ ಮಾಡಿಬಿಟ್ಟು ಕೊಡ್ತಾರೆ. ಚೆನ್ನಾಗಿದೆ, but it's so heavy. Cost one hundred and twenty five rupees guys ಇದರ ಬೆಲೆ. ತೊಗೋಬೋದಾ ಅಂತ ಕೇಳಿದ್ರೆ ಒಂದು ದೋಸೆ ನಾಲ್ಕು ಜನ ತಿನ್ಬೋದು, ಹಂಗಿದೆ. ಒಂದು ಒಳ್ಳೆ ಚಟ್ನಿ. ಆಹಾ, ಬೆಸ್ಟ್ ಗೈಸ. ಎರಡಂತೂ ಓಲ್ಡ್ ಮೈಸೂರು ಹೈವೇ ಎಲ್ಲ ಅಂಗಡಿಗಳು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಪಾಪ. ಎಕ್ಸ್ಪ್ರೆಸ್ ಹೈವೇ ಬಂದಿದ್ದಾದಮೇಲೆ ಮದ್ದೂರು ಟಿಫನೀಸು ಬ್ರ್ಯಾಂಡು ಏನು ಬೇಕಾ ಚೇಂಜ್ ಆಗಲಿ, ಜನ ಅಂತೂ ಹಾಗೆ ಬರ್ತಾರೆ, ಹಾಗೆ ಅವ್ರ ಫುಡ್ನ ಟೇಸ್ಟ್ ಮಾಡ್ಕೊಂಡು ಹೋಗ್ತಾರೆ ಅಂತಲೇ ಹೇಳ್ಬೋದು ಗೈಸ. ಬೆಸ್ಟ್ ಸ್ಪಾಟ್ ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಖಂಡಿತ ಒಂದು ಮ್ಯಾಂಡೇಟ್ರಿ ಒಂದು ಸ್ಟಾಪ್ ಕೊಟ್ಬಿಟ್ಟು ಅವ್ರು ಮದ್ದೂರು ಟ್ರೈ ಮಾಡ್ಕೊಂಡು ಹೋಗ್ತಾರೆ. ಎರಡು ಥರ ಮದ್ದೂರು ವಡೆ, ಒಂದು ನಾರ್ಮಲ್ಲು, ಒಂದು ಸ್ಪೆಷಲ್ ಅಂತ ಸಿಗುತ್ತೆ. ನಾವು ತೊಗೊಂಡ್ರೆ ಸ್ಪೆಷಲ್ ಅಂತೆ, ಗೋಡಂಬಿ ಎಲ್ಲ ಹಾಕಿ ಮಾಡಿಕೊಡ್ತಾರೆ. ಕಾಸ್ಟ್ ಮೂವತ್ತು ರೂಪಾಯಿ, ನಾರ್ಮಲ್ ತೊಗೊಂಡ್ರೆ ಇಪ್ಪತ್ತೈದು ರೂಪಾಯಿ.
ಮದ್ದೂರು ವಡೆ ನೀವು ಎಲ್ಲ ಕಡೆ ತಿನ್ಬೋದು, ಆದರೆ ನೀವು ಮದ್ದೂರು ವಡೆ ಮದ್ದೂರು ಟಿಫಾನಿಸಲ್ಲಿ ತಿನ್ನೋದು ವಿಭಿನ್ನವಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂದರೆ ಇದಕ್ಕೆ ನಾವು ತರಿಸೋದು ನಾಸಿಕ್ಕಿಂದನೇ ಈರುಳ್ಳಿ ತರಿಸ್ತೀವಿ.
ಓಕೆ.
ಇದಕ್ಕೆ ಅದರದೇ ಆದಂಥ ಒಂದು ಸ್ಪೆಷಲ್ ಬ್ರ್ಯಾಂಡ್ ರವೆ ಇದೆ, ಅಕ್ಕಿ ಹಿಟ್ಟಾಗಿರ್ಬೋದು, ಇದಾಗಿರ್ಬೋದು, ಅದೆಲ್ಲ ಒಂದು ಇಂಥದ್ದೇ ಬ್ರ್ಯಾಂಡಿಂದನೇ ನಾವು ಅದನ್ನು ತಯಾರಿಸೋದು.
ಹ್ಞೂ ಓಕೆ.
ಈಗ ಯಾವ ರೀತಿಯಲ್ಲಿ ಒಂದು ಜನಗಳು ಬ್ರ್ಯಾಂಡೆಡ್ ಬಟ್ಟೆಗಳನ್ನ ಹಾಕೊಂಡ್ರೆ ನಾವು ಕಂಫರ್ಟ್ ಅಂತ ಅನಿಸುತ್ತೆ, ಅದೇ ರೀತಿ ನಾವು ಈ ಬ್ರ್ಯಾಂಡ್ ಇದ್ದರೆ ಮಾತ್ರನೇ ನಮ್ಗೆ ಇದು ಬರುತ್ತೆ ಅನ್ನೋದು ನಮಗೆ ಒಂದು ಇದು.
ಹ್ಞೂ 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 ಓಕೆ.
ಮತ್ತು ಇದನ್ನು ತುಂಬ ಜನ ತುಂಬ ಕಡೆ ಟ್ರೈ ಮಾಡಿದ್ದಾರೆ ಮದ್ದೂರು ವಡೆ, ಆದರೆ ಯಾರಿಗೂ ಬಂದಿಲ್ಲ.
ಹಾಂ ಹಾಂ
ಯಾಕೆ ಒಂದೇನಂದರೆ ಮದ್ದೂರು ಮದ್ದೂರು ವಡೆ ಮಾಡ್ತಾಯಿದ್ದೀವಿ, ಆ ಜಾಗದ ಮಹತ್ವದಿಂದ ನಮ್ಗೆ ಆ ರುಚಿ ಬರ್ತಾ ಇದೆ ಅಂತ ಹೇಳ್ಬೋದು. ಇವತ್ತಿಗೂ ನೀವು ಮದ್ದೂರು ವಡೆ ಮುರಿದ್ರೆ ಒಳಗಡೆ ಆ ಒಂದು ಈರುಳ್ಳಿ ಇದಾಗಿರ್ಬೋದು, ನೀವು ತಾ ಬಾಯಿಗಿಟ್ಟಾಗ ಆ ಫ್ರೇಗ್ನೆನ್ಸ್ ಆಗಿರ್ಬೋದು, ಅದು ಚಟ್ನಿ ಜೊತೆ ನೆಂಚ್ಕೊಂಡು ತಿಂದಾಗ ಅದ್ರ ಇದೇ ಬೇರೆ ನಿಮ್ಗೆ.
ಹ್ಞೂ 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 ಓಕೆ. ಎಸ್, ಓ, ಒಂದು ಕ್ಲೀನ್ ಬ್ರೇಕು ಸಾಕತ್ತಾಗಿದೆ, ಗರಿ ಗರಿ ಗರಿಯಾಗಿ. ಆಚೆ ಕಡೆ ನಿಮಗೆ ಕರಿಬೇ ಸೊಪ್ಪು ಕಾಣಿಸುತ್ತೆ ನೋಡಿ, ಫುಲ್ ಆ್ಯಂಡ್ ಫುಲ್ ಫ್ರೈಡ್ ಕರಿಬೇ ಸೊಪ್ಪು, ಈರುಳ್ಳಿ ಫ್ರೈ ಆಗಿರುವಂಥದ್ದು. ಹಾಗೆ ಟ್ರೈ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಮದ್ದೂರು ಅಂದರೆ ಮದ್ದೂರು ಟಿಫನೀಸು ಅದ್ಭುತವಾದಂಥ ಟೇಸ್ಟು. ಕೊರುಮ್ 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 ಅಂತ ಇದೆ ಗೈಸ್. ನಾರ್ಮಲ್ ಡೇಸಲ್ಲಂತೂ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇರ್ತಾರೆ ಮದ್ದೂರು ವಡೆ. ಆಫ್ ಸೀಸನ್ಲಂತೂ ಎರಡು ಸ್ಲಾಟ್ ಥರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಆಫ್ ಸೀಸನು ಸುಮಾರು ಸುಮಾರು ಸಲ ಇಲ್ಲಂತೂ ನಾನು ಇವರ ಮದ್ದೂರು ವಡೆನ ಟ್ರೈ ಮಾಡಿಬಿಟ್ಟಿದ್ದೀನಿ. ಇದಕ್ಕೋಸ್ಕರ ಗಟ್ಟಿ ಚಟ್ನಿ ಹಾಕ್ಕೊಡ್ತಾರಲ್ಲ, ಅದ್ಭುತವಾಗಿರುತ್ತೆ ಕಾಂಬಿನೇಷನು. ಕರುಮ್ ಕರುಮಾಗಿರುವಂಥ ಮದ್ದೂರು ವಡೆ ಜೊತೆಗೆ ಒಂದು ವೆಟ್ಟು ಫ್ಲೇವರಲ್ಲಿ ಕೊಟ್ಟಿರುವಂಥ ಒಂದು ಚಟ್ನಿ, ಕ್ರೀಮಿನೆಸ್ಸು, ಅದ್ರಲ್ಲಿ ಹಾಕಿರುವಂಥ ಹಸಿಮೆಣಸಿನ ಖಾರ, ಫ್ರೆಶ್ಶು ತೆಂಗಿನಕಾಯಿ ಟೇಸ್ಟು ಅದ್ಭುತ. ಆಚೆ ಕಡೆ ಅಂತೂ ಲಿಟ್ರಲಿ ನಿಮಗೆ ಕ್ರಿಸ್ಪಿ ಕೋಟಿಂಗ್ ಅಂತೂ ಎದ್ದು ಕಾಣಿಸುತ್ತೆ. ಒಳಗಡೆ ತಿನ್ನಬೇಕಾದ್ರೆ ಒಂದು ಲೈಟ್ ಸಾಫ್ಟ್ ಟೆಕ್ಸ್ಚರ್ ಫೀಲ್ ಕೊಡ್ತಾರೆ. Super guys, ಇದು ತಗೊಳ್ಳಿ, ಚೆನ್ನಾಗಿದೆ. Because ಕಚ್ಚಬೇಕಾದ್ರೆ ಗೋಡಂಬಿ ಬಾಯಿಗೆ ಸಿಗ್ತಾನೆ ಇರುತ್ತೆ, ಅದೊಂಥರ ಚೆನ್ನಾಗಿದೆ. Just five rupees extra cost ಆಗುತ್ತೆ. ಚಂಕ್ಸ್ ಆಫ್ ಡಿಸ್ಟರ್ಬೆನ್ಸ್ ಗೈಸ್, ಆ ಟೇಸ್ಟ್ ಚೆನ್ನಾಗಿದೆ. ಈರುಳ್ಳಿ, ಕರಿಬೇವು ಸೊಪ್ಪು ಅದೆಲ್ಲ ಹಾಕಿ ಫ್ರೈ ಆಗೋಗಿರುತ್ತಲ್ಲ ಡೀಪ್ ಆಯಿಲಲ್ಲಿ, ಕಚ್ಚಬೇಕಾದ್ರೆ ಒಂಥರ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. It's so good. ಸುಮಾರು ಜನ ಟೇಸ್ಟ್ ಮಾಡಿದ್ದೀರಾ, ಇನ್ನೂ ಟೇಸ್ಟ್ ಮಾಡಿಲ್ಲ, ಈ ಜಾಗದ ಬಗ್ಗೆ ಗೊತ್ತೇ ಇಲ್ಲ ಅಂದರೆ ಬಂದರೆ ಟ್ರೈ ಮಾಡಿ, ಮಿಸ್ ಮಾಡದೆ. ಮದ್ದೂರಿಗೆ ಫೇಮಸ್ಸು ಮದ್ದೂರು ವಡೆ, ಮದ್ದೂರು ವಡೆ ಫೇಮಸ್ಸು ಮದ್ದೂರು ಟಿಫನೀಸಲ್ಲಿ ಬೆಸ್ಟ್ ಜಾಗ. ಆಹಾ, ತಿಂತಾನೇ ಇರಬೇಕು ತಿಂತಾನೇ ಇರಬೇಕಂತ ಅನ್ಸುತ್ತೆ ಗೈಸ್. ಬಟ್ ನಾನಂತೂ ಚಿಕ್ಕ ವಯಸ್ಸಿನ ಟ್ರೈ ಮಾಡ್ತಿದ್ದೀನಿ, ಸೈಜ್ ಶ್ರಿಂಕ್ ಆಗ್ತಾನೆ ಬರ್ತಾ ಇದೆ. ಆ ಟೈಮಲ್ಲೇ ಬಂದಾಗ ದೊಡ್ಡ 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 ದೊಡ್ಡದಾಗಿರೋದು ಈಗ ಸ್ವಲ್ಪ ಚಿಕ್ಕದು ಮಾಡಿದ್ದಾರೆ. ಬಟ್ ಆದರೂ ಕೂಡ ಟೇಸ್ಟ್ ರಿಮೇನ್ ಆಗಿದೆ ಹಾಗೆ.
ಇದ್ರ ಲೊಕೇಶನ್ ಬಂದು ನಿಮಗೆ ಬ್ಯಾಂಗ್ಳೂರ್ ಮೈಸೂರು ಹೈವೇ ಮಧ್ಯದಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಆದರೆ ಇವತ್ತು ನಿಮಗೆ ಎಕ್ಸ್ಪ್ರೆಸ್ ವೇ ಆಗಿದೆ. ಎಕ್ಸ್ಪ್ರೆಸ್ ವೇ ಆಗಿರೋದ್ರಿಂದ ನೀವು ಬೈಪಾಸ್ನಲ್ಲಿ ಪಾಸ್ ಆಗ್ತೀರಾ. ಆದರೆ ನೀವು ಬೆಂಗಳೂರಿಂದ ಬರ್ಬೇಕಾದ್ರೆ ನಿಡಘಟ್ಟದಲ್ಲಿ ನೀವು ಲೆಫ್ಟ್ ತೊಗೊಂಡು ಬಂದರೆ ನೀವು ಮದ್ದೂರು ಟಿಫಾನಿಸಿಗೆ ತಲುಪ್ಬೋದು. ಹಾಗೆ ಬೆಂಗ್ ಮೈಸೂರು ಕಡೆಯಿಂದ ಬರಬೇಕಾದ್ರೆ ಗೆಜಲ್ಗೆರೆ ಹತ್ರ ನಿಮಗೆ ಮದ್ದೂರಿಗೆ ಎಂಟ್ರೆನ್ಸ್ ಏನಿದೆ ಅಲ್ಲಿ ತೊಗೊಂಡು ಬಂದರೆ ಬರ್ಬೋದು. ಆದರೆ ನೀವು ಏನು ಬೈಪಾಸಲ್ಲಿ ಪಾಸಾಗಿ ನೀವು ಏನು ಕಿಲೋಮೀಟ್ರ್ ಆಗುತ್ತೆ, ಇಲ್ಲೂ ಕೂಡ ಅದೇ ಕಿಲೋಮೀಟ್ರ್ ಆಗುತ್ತೆ. ಅಷ್ಟು ರಶ್ ಇರಲ್ಲ. ನೀವು ಆರಾಮಾಗಿ ಬಂದು ನೀವು ಮದ್ದೂರು ವಡೆ ರುಚಿನ ಸವಿಬೋದು.
ಓಕೆ, ಆ್ಯಂಡ್ ಮದ್ದೂರು ವಡೆ ಬಂದು ಇಲ್ಲಿ ಟೇಸ್ಟ್ ಮಾಡೋರ್ಗಿನ್ನ ಪಾರ್ಸಲು ಜಾಸ್ತಿ ತೊಗೊಂಡೋಗ್ತಾರೆ.
ಹೌದು ಹೌದು.
ಅದರ ಶೆಲ್ಫ್ ಟೈಮ್ ಎಷ್ಟಿರ್ಬೋದು ಅಂತ ಹೇಳ್ತೀರಾ?
ಆ್ಯಕ್ಚುಲಿ ಮದ್ದೂರು ವಡೆ ಇಲ್ಲಿ ಒಂದು ತಿಂದರೆ ಪಾರ್ಸಲ್ ಹತ್ತು ತೊಗೊಂಡೋಗ್ತಾರೆ, ಪಾರ್ಸಲ್ ಹತ್ತು ತೊಗೊಂಡೋಗ್ತಾರೆ.
ಹ್ಞೂ ಓಹೋ <laughs>
ಆದರೆ ಇದು ಅಷ್ಟು ಬೇಗ ಕೆಡಲ್ಲ. ನೀವು ಹದಿನೈದು ದಿವಸ ಇಟ್ಟರು ಏನೂ ಆಗಲ್ಲ.
ಓಕೆ ಹಾಂ ಹಾಂ
ಆದರೆ ಚಟ್ನಿನ ನಾವು ಪಾರ್ಸಲ್ ಕೊಡಲ್ಲ.
ಓಕೆ
ಚಟ್ನಿನ ಜೊತೆ ಮದ್ದೂರು ವಡೆ ಜೊತೆ ಹಾಕಿದಾಗ ಆ ಚಟ್ನಿ ಹಳಸೋದ್ರೆ ವಡೆ ಕೂಡ ಹಾಳಾಗುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ನಾವು ಚಟ್ನಿ ಜೊತೆ ಕೊಡಲ್ಲ. ನೀವು ಈ ವಡೆನ ಹದಿನೈದು ದಿವಸ ಇಡಬೇಕು, ಆದರೆ ಫ್ರಿಜ್ಜಲ್ಲಿ ಇಡಬಾರ್ದು.
ಓಕೆ ಹಾಂ ಹಾಂ
ಫ್ರಿಜ್ಜಲ್ಲಿ ಇಟ್ಟರೆ ಹಾಳಾಗುತ್ತೆ. ನೀವು ಹೊರಗಡೆ ಇಡಿ ಹದಿನೈದು ದಿವಸ ಮದ್ದೂರು ವಡೆ ಡ್ರೈ ಆದರೂ ಕೂಡ ನೀವು ಹಾಗೆ ತಿಂದರೂ ಏನೂ ರುಚಿಯಲ್ಲಿ ಏನೂ ವ್ಯತ್ಯಾಸ ಆಗಲ್ಲ.
ಓಕೆ
ಇವತ್ತಿನ ತನಕ ನಾವು ಇದನ್ನು ಅಮೇರಿಕಾ ಕಳಿಸಿದ್ದೀವಿ, ಆಸ್ಟ್ರೇಲಿಯಾ ಕಳಿಸಿದ್ದೀವಿ, ಸುಮಾರು ಹೊರದೇಶಗಳಿಗೆ ಇದನ್ನು ನಾವು ಪ್ಯಾಕ್ ಮಾಡಿ ಕಳಿಸಿದ್ದೀವಿ. ಆದರೆ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡಿ ಕಳಿಸಿರ್ತೀವಿ.
ಓಕೆ
ಅಂದರೆ ಆ ರುಚಿ ಏನು ಬದಲಾಗಲ್ಲ. ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡಿದ್ರು ಕಮ್ಮಿ, ಎಣ್ಣೆ ಕಮ್ಮಿ ಅನ್ಸ್ಬೋದು, ರುಚಿ ಕಮ್ಮಿ ಅನ್ಸಲ್ಲ.
ಹಾಂ ಹಾಂ okay super, thank you so much sir, thank you.
Thank you.
Maddur Tiffany's ಮದ್ದೂರಲ್ಲಿ location ಗೊತ್ತಿರುತ್ತೆ, ಓಲ್ಡ್ ಮೈಸೂರು ಹೈವೇ. ನಾನು ಆದರೂ ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ. ದೋಸೆ ಕಾಸ್ಟ್ ನೂರ ಇಪ್ಪತ್ತೈದು, ಮದ್ದೂರು ವಡೆ ನಾನು ತಗೊಳ್ಳೋ ಸ್ಪೆಷಲ್ ಮದ್ದೂರು ವಡೆ ಮೂವತ್ತು ರೂಪಾಯಿ ಕಾಸ್ಟು, ನಾರ್ಮಲ್ ಸಿಗುತ್ತೆ ಇಪ್ಪತ್ತೈದು ರೂಪಾಯಿ ಕಾಸ್ಟು. ಬಂದರೆ ಟ್ರೈ ಮಾಡಿ, ಬೆಸ್ಟ್ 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 ಮದ್ದೂರು ವಡೆ ಅಂತಲೇ ಹೇಳ್ಬಿಡ್ತೀನಿ. ಲಾಸ್ಟಾಗಿ ಒಂದು ಕಾಫಿ ತೊಗೊಂಡು ನಾನು ಎಂಡ್ ಮಾಡ್ತೀನಿ ಗೈಸ್. ಮದ್ದೂರು ಟಿಫನೀಸ್ ಬನ್ನಿ ಟ್ರೈ ಮಾಡಿ. ತುಂಬ ಮಾತಾಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕು ಶೇರು ಕೊಂಡು ಮಾಡಿ ಗೈಸ್. ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು Kannada Food Channel ಗುರು.